ಹ್ಞೂ ಸ್ಟಾರ್ಟ್ ಸರ್.
ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ ಶರಣ ಶರಣಾರ್ಥಿಗಳು. ಈ ಶರಣಗೌಡರು, ನಾನು ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕದ ಗುಮ್ಗೇರ ಎಂಬ ಹಳ್ಳಿಯ ರೈತ. ನಾನು ಯಾವಾಗಲೂ ಜೋಳವನ್ನು ಹೆಚ್ಚು ಬಿತ್ತುತ್ತೇನೆ. ಜೋಳ ಎದಕ್ಕಪ್ಪ ಅಂದ್ರೆ ಪ್ರತಿಯೊಂದು ಹಳ್ಳಿಗೆ ದನಕ್ಕೆ ಮೇವು ಎಲ್ಲಕ್ಕೂ ಮೇವು ಆಗ್ಬೇಕಾದ್ರೆ ನಾ ಪೋಲಿಯೋ ಯಶೋದೆ ಎಂಬ ಎರಡು ಸಾವಿರ ಎರಡು ಎರಡರಿಂದ ಇದೇ ಜೋಳವನ್ನು ಬಿತ್ಕೊತ ಬಂದೀನಿ. ಒಳ್ಳೆಯ ಇಳುವರಿ ಬರ್ತಾ. ಆದರೆ ಈ ಜೋಳದಲ್ಲಿ ಏನು ವಿಶೇಷ ಅಂದರೆ ರೊಟ್ಟಿ ಒಳ್ಳೆ ಮೆದುವು, ದೊಂಟು ದಪ್ಪ ಬಂದ್ರೆ ಸಹ ದನಗಳು ಭಾಳ ಸಿಹಿ ಇರ್ತವೆ, ದೊಂಟುಗಳನ್ನ ತಿಂತಾವೆ. ಇದನ್ನು ಎಲ್ಲ ರೈತರಿಗೂ ಸ್ವಲ್ಪ ಎಷ್ಟೋ ಹೇಳಿದ್ರು ಕೆಲವೊಂದು ಹೊಸ ಬೀಜಕ್ಕೆ ಮಾರೋಗಿ ಅದೇ ಬೀಜ ಬಿತ್ತಿ ತಿಪ್ಪಿ ದೊಂಟು ತಗೊಂಡು ತಿಪ್ಪಿ ಹಾಕ್ತಾರೆ. ಆದ್ರೆ ಇದು ನಾವು ಹಿತ್ತಲಲ್ಲಿರೋ ಗಿಡ ಮದ್ದಲ್ಲ ಅನ್ನೋ ದೃಷ್ಟಿ ನಾವು ಎಷ್ಟೇ ರೈತರಿಗೆ ಅರ್ಥ ಆಗೋಲ್ಲ. ಯಾಕೆ ಈ ರೀತಿ ಹೇಳ್ತಂದ್ರೆ ಒಂದು ವಿಡಿಯೋದಲ್ಲಿ ಒಂದು ಚಾನಲ್ನಲ್ಲಿ ಬಂದರೆ ಜನರಿಗೆ ಆಕರ್ಷಣೆ ಆಗುತ್ತೆ. ಆಕರ್ಷಣೆ ಆಗಿ ಇದು ರೈತರಿಗೆ ಒಳ್ಳೇದಾಗಲಿ ಅನ್ನೋ ಅಭ್ಯಾಸದಿಂದ ಇವತ್ತು ನಾನು ಏನು ಹೇಳ್ತೀನಿ, ಈ ಪೊಲೀಸ್ ಜೋಳ ಬಿತ್ತರಿ, ಒಳ್ಳೆಯ ದನಕ್ಕೆ ಆಹಾರ ಆಗುತ್ತೆ, ನಿಮಗೂ ಒಳ್ಳೇದಾಗುತ್ತೆ. ಆದರೂ ಇದು ವರ್ಷ ಇಳುವರಿ ಬರ್ಕತ್ತ ಹೋಗುತ್ತೆ. ಆದರೆ ಯಾರೋ ಇಪ್ಪತ್ತು ವರ್ಷ ಆದಮೇಲೆ ಆ ಬೀಜ ವೇಸ್ಟ್ ಅಂತ ತಿಳ್ಕೊಂಡ್ರೆ ಅದೆಲ್ಲ ತಪ್ಪದು. ಹಿಂದೆ ಕಿರಿಯರು ಎಪ್ಪತ್ತು ನೂರು ವರ್ಷ ಬದುಕಿಲ್ಲನು. ಅದೇ ರೀತಿ ನಾವು ಮಕ್ಕಳು ಮರಿ ಬದುಕಬೇಕಾದ್ರೆ ಒಳ್ಳೆಯ ನಮ್ಮ ದೇಶೀಯ ತಳಿಗಳನ್ನು ಬಿತ್ತಿ ಒಳ್ಳೆಯ ಆಹಾರ ಊಟ ಮಾಡಿ ನಾವು ಆರೋಗ್ಯ ತಿರ್ಬೇಕನ್ನೋದು ನನ್ನ ಅನಿಸಿಕೆ.